ಆಯ್ತು ರೀ ಹದಿನೈದು ಲಕ್ಷ ರೂಪಾಯಿ ಕೊಟ್ಟಾರ ಇಲ್ಲಿ ಇವರಿಗೆ ಕತೆ ಹೇಳ್ತಾರಲ್ಲ ಇವರು ನಮ್ದು ಎರಡು ಎರಡೇ ಮಾತಾಡ್ತಾರೆ ಹದಿನೈದು ಲಕ್ಷ ಅಂತ ಎದೆ ತಿರ್ಗಾಡ್ರ ಇಡೀ ದೇಶ ಇವರಿಗೆ ಕೇಳಕ್ಕೆ ಇದೆಯಾ ಎರಡು ತಿಂಗಳ ಕೊಟ್ಟಿಲ್ಲ ಸದನದಲ್ಲಿ ಮುಖ್ಯಮಂತ್ರಿನೂ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಸಮರ್ಪಕವಾಗಿ ಇಪ್ಪತ್ತಾರು ತಿಂಗಳಲ್ಲಿ ಇಪ್ಪತ್ತೈದು ತಿಂಗಳಲ್ಲಿ ಇಪ್ಪತ್ತ್ ಮೂರು ತಿಂಗಳ ಕೊಟ್ಟಿದ್ದೀವಿ ಎರಡು ತಿಂಗಳ ಕೊಟ್ಟಿದ್ದಕ್ಕೆ ಇಷ್ಟು ಭಾಳ ಕಾಜಿದೆ ಅವರಿಗೆ ಈ ಎಲೆಕ್ಷನ್ಕೋಸ್ಕರ ಇವ್ರು ದುಡ್ಡು ಕೊಡ್ತಾಯಿದಾರಲ್ಲ ಬೇರೆ ರಾಜ್ಯಗಳಲ್ಲಿ ಇವ್ರಿಗೇನೈತಿ ಅದರ ಬಗ್ಗೆ ಕೇಳಲಿಕ್ಕೆ ಎರಡು ತಿಂಗಳ ಬಗ್ಗೆ ಸಂಪೂರ್ಣವಾಗಿ ಸಮರ್ಪಕವಾಗಿ ಸರ್ಕಾರ ಉತ್ತರ ಕೊಟ್ಟಿದೆ ಮುಂದೆ ಮುಂದ್ಬರ್ತಕ್ಕಂಥ ಕೊಡ್ತೀವಿ ಅವರಿಗೆ ವಿಜಯನಗರದಲ್ಲಿ ಉತ್ಸವ ಅಲ್ಲಿ ಯಾರು ಎಚ್ಚಿದಾರೆ ಪತ್ತೆ ಹಚ್ಚುತ್ತದಲ್ಲ ಸರ್ಕಾರ ಅಲ್ಲ ಗಲಾಟೆ ಆಗಿರ್ತಕ್ಕಂಥ ನಿಜ ಇದೆ ಅದಕ್ಕೆ ಸರ್ಕಾರ ಏನ್ ಮಾಡ್ಬೇಕು ಕ್ರಮ ತಗೊಳುತ್ತೆ ಅದಕ್ಕೆ ಅದು ಗುರ್ತಿಲ್ರಿ ಸಂಚಿನ ಯಾರು ಮಾಡಿದಾರೆ ಯಾರೆಲ್ಲ ಅದು ಗುರುತಾಗುತ್ತದ್ ಮುಂದೆ ಬರ್ತಕ್ಕಂಥ ಖಂಡಿತವಾಗ್ಲೂ ಮುಗಿದ ರಿಪಬ್ಲಿಕ್ ಅಂತ ಹೇಳಿದ ರೀ ರಿಪಬ್ಲಿಕ್ ಅಂತಕ್ಕಂಥದ್ದು ಇದು ಇನ್ಸಿಡೆಂಟಿಗೆ ರಿಪಬ್ಲಿಕ್ ಗೆ ಬಹಳ ನೀಟಾಗಿ ಅವ್ರು ನೀವು ಕೇಳ್ತಾ ಇದ್ದೀರಿ ಅವ್ರು ಅದನ್ನ ಮಾತನಾಡ್ತಿದ್ದಾರೆ ರಿಪಬ್ಲಿಕ್ ರಿಪೋರ್ಟ್ ಕೊಟ್ಟವ್ರು ಯಾರು ಬಳ್ಳಾರಿ ರಿಪಬ್ಲಿಕ್ ಅಂತ ರಿಪೋರ್ಟ್ ಕೊಟ್ಟವ್ರು ಯಾರು ಸಂತೋಷ ಹೆಗಡೆ ಸಾಹೇಬರು ಕೊಟ್ಟಿರ್ತಕ್ಕಂಥದ್ದು ಅದರಲ್ಲಿ ಬರ್ದಿದ್ದಾರೆ ಅದು ಓದ್ಕೊಳ್ಳೋಕ್ಕೆ ಕೇಳಿ ವಾಟ್ ಯು ಮೀನ್ ಬೈ ರಿಪಬ್ಲಿಕ್ ಅನ್ನೋದು ಬರ್ದಿತ್ತು ಕಣ್ಣು ಹೇಳಿ ಇನ್ಸಿಡೆಂಟ್ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರದ್ದು ನಾನು ಒಪ್ಕೊಳ್ಳಲ್ಲ ಅದು ಇನ್ಸಿಡೆಂಟ್ ಅಲ್ಲಿ ಯಾರು ತಪ್ಪಿದೆ ಏನಿಲ್ಲ ಈಗ ಹೇಳಿದ್ರಲ್ಲ ರೇವಣ್ಣ ಸಾಹೇಬ್ರು ಅದು ತನಿಖೆ ನಡೀತಾ ಇದೆ ತನಿಖೆ ಬಂದ್ಮೇಲೆ ಗೊತ್ತಾಗುತ್ತೆ ಅದೇ ರೀ ಯಾರೇ ಮಾಡಿದ್ರು ಆತರ ಇನ್ಸಿಡೆಂಟ್ನ ನಾನಂತೂ ಅದನ್ನ ಒಪ್ಪದಿಲ್ಲ ನಮ್ಮ ಸರ್ಕಾರನೂ ಒಪ್ಪದಿಲ್ಲ ಯಾರು ತಪ್ಪಿಸ್ತದ ಸತ್ಯ ಶೋಧನೆ ಸಮಿತಿನೂ ನಮ್ಮ ಪಕ್ಷದ ಹೋಗಿದೆ ಸರ್ಕಾರ ಉನ್ನತ ಮಟ್ಟದ ಒಂದು ತನಿಖೆನೂ ನಡೆಸುತ್ತೆ ಯಾರು ತಪ್ಪಿದ್ರೆ ಅದ್ರ ಖಂಡಿತವಾಗ್ಲು ಕಾನೂನು ಪ್ರಕಾರ ಏನು ಕ್ರಮ ತಗೊಬಿಟ್ಟು ತಗೊಳ್ತೀವಿ ಇಫ್ ಎನಿಬಡಿ ಆ ಸ್ಪೋಕನ್ ಯಾರೇ ಒಬ್ಬರು ಮಾತಾಡಿದರೆ ಆಕ್ಟ್ ನಾವೇನು ತಂದಿದ್ವಿ ಆಕ್ಟ್ ಒಳಗಡೆ ಬರ್ತಾ ಇದ್ರೆ ಖಂಡಿತವಾಗ್ಲೂ ಕ್ರಮ ತೊಗೊಳ್ತೇವೆ ಆಕ್ಟ್ ಪ್ರಕಾರ ಕ್ರಮ ತಗೊಳ್ತೇವೆ ಓಕೆ ವಿ ಯಾವ್ದು ನಾವು ಓರ್ಲಕ್ ಮಾಡಕ್ ಬರೋದಲ್ಲ ನಾವು ಮಾಡಿದ್ರು ಕೋರ್ಟ್ ಇದೆ ಕಚೇರಿ ಇದೆ ನೀವು ಸುಮ್ಮನೆ ಇರ್ತೀರಾ ಸೊ ಆಕ್ಟ್ ಪ್ರಕಾರ ಯಾರು ತಪ್ಪಿದರೆ ಖಂಡಿತವಾಗ್ಲೂ ಅದು ಕ್ರಮ ತೊಗೊಳ್ಳಿ ಪ್ರಸ್ತುತಿ